Hi YouTube family, welcome back my YouTube channel. ಇವತ್ತೇನಪ್ಪ ವಿಡಿಯೋ ಅಂದರೆ, ಈ ಭಾಳ ಮಂದಿ ಕೇಳಾಕತ್ತಿದ್ರು, ಅಕ್ಕ ನಿಮ್ಮ ಮನೆ ತೋರಿಸು, ಅಕ್ಕ ನಿಮ್ಮ ಮನೆ ತೋರಿಸು ಅಂತ ಕೇಸಿ ಹೇಳಾಕತ್ತಿದ್ರು. ಇವತ್ತು ಫೈನಲಿ ನಿಮ್ಮೆಲ್ಲರಿಗೂ ನಮ್ಮ ಮನೆ ತೋರಿಸ್ತೀನಿ ನೋಡಿ. ನಾವು ಮುಂಬೈದಾಗಿರ್ತೀವಿ. ಫಸ್ಟು ಮುಂಬೈದಾಗಿರ್ತೀವಿ ನಾವು. ಮುಂಬೈದಾಗ ಅಂದ್ರೆ ಅಂಬರ್ನಾಥ್ ಆಗಿರ್ತೀವಿ. ಅಂಬರ್ನಾಥ್ ಸ್ವಂತ ನಮ್ಮ ಮನೆ ಅದ. ನಮ್ಮ ಅತ್ತಿ ಮಾವಾರ ಸ್ವಂತ ಮನೆ ಜಾಗ ಹಿಡಿದು ಕೇಸಿ ಮನೆ ಕಟ್ಸ್ಯಾರ. ಬನ್ನಿ, ನಿಮಗೆ ತೋರಿಸ್ತೀನಿ ನೋಡ್ರಿ. ಅಲ್ಲಿ ಲಾಸ್ಟಲ್ಲಿ ತನಕ, ಇಲ್ಲಿ ತನಕ ಅದು ನಮ್ಮದೇ ಮನೆ ಐತಿ ನೋಡ್ರಿ. ಇದು ಮೂರು ಅಂದ್ರೆ ಮೂರು ಬಾಗ್ಲ ಅದಾವ ನೋಡ್ರಿ. ಇಲ್ಲೊಂದು ಐತ್ರಿ ಮನೆ ಬಾಗ್ಲ, ಸಾರಿ, ಬಾಗ್ಲ ಐತ್ರಿ ಇಲ್ಲೊಂದು. ಮತ್ತು ಇಲ್ಲಿ ನಡುನೂ ಐತಿ, ಆಚೆ ಕಡೆನೂ ಐತಿ. ನಿಮಗೆ ತೋರಿಸ್ತೀನಿ. ಪೈಲೆ ನಿಮ್ಮ ಬರ್ನಿ, ಒಳಗಿಂದ ಮನೆ ತೋರಿಸ್ತೀನಿ ನಿಮಗೆ ನೋಡ್ರಿ. ನಾವು ಇಲ್ಲಿಂದ ನಾವು ನೀರು ಗೀರು ಕಾಯಿಸ್ತೀವಿ ನೋಡ್ರಿ. ಇದು ಫಸ್ಟ್ ದರ್ವಾಜ ಅಂದ್ರೆ ಬಾಗ್ಲ, ಇದು ಫಸ್ಟ್ ಬಾಗ್ಲ ನೋಡ್ರಿ. ಬನ್ನಿ, ತೋರಿಸ್ತೀನಿ ಒಳಗೆ ನೋಡ್ರಿ. ಇದು ನಮ್ಮ ದೇವರ ಗುಡಿ ನೋಡ್ರಿ. ಇದೊಂದು ಮನೆ ಅಂದ್ರೆ ಒಂದು ಫ್ಯಾಮಿಲಿ ಇರಂಗ ಐತ್ರಿ ಇದು. ಅಂದ್ರೆ ನಮ್ಮ ಮೈದ್ನಗೋಸ್ಕರ ಮಾಡ್ಸೀವಿ. ನಮ್ಮ ಅತ್ತಿಗೆ ಮಾವಾರು ಮಾಡ್ಸಾರ ನೋಡ್ರಿ. ಇದು ಎಲ್ಲ ಬಟ್ಟೆ ಗಿಟ್ಟಿ ಬಿದ್ದಾವಲ್ಲ, ಅಂದ್ರೆ ಎಲ್ಲ ಸಾಮಾನು ಗಿಮಾನು ಬಿದ್ದಾವಲ್ಲ, ಇದು ನಮ್ಮ ಹಸ್ಬೆಂಡ್ ಅದು ಕೆಲಸದು ನೋಡ್ರಿ. ಇದು ಕಿಚನ್ನು, ಒಳಗಾದ ಮೋರಿ ಅಂದ್ರೆ ಬಾತ್ರೂಮ್ ಅದ. ಇದು ನೋಡ್ರಿ, ಒಂದು ಫ್ಯಾಮಿಲಿ ಇರ್ಬೋದು ಇದ್ರೊಳಗ ನೋಡ್ರಿ. ನೋಡ್ರಿ, ನಮ್ಮ ದೇವ್ರ ಗುಡಿ ಹೇಗಿದೆ ನೋಡ್ರಿ. ಇದು ಹಾಲು, ಇದು ಹಾಲು ನಮ್ಮೆಲ್ಲರಿಗೂ ಒಂಥರ ಎರಡು ಫ್ಯಾಮಿಲಿಯಿಂದ ಒಂದೇ ಹಾಲು ನೋಡ್ರಿ. ಇದು ಮೂರನೇ, ಎರಡನೇ ದರ್ವಾಜ ಅಂದರೆ ಎರಡನೇ ಬಾಗ್ಲ ನೋಡಿ. ಬನ್ನಿ, ಹೊರಗಿಂದ ತೋರಿಸ್ತೀನಿ ನೋಡ್ರಿ. ಹೊರಗಿಂದ ಹಿಂಗೆ ಆಡ್ಸಿವಿ. ಮ್ಯಾಗ ನೋಡ್ರಿ, ಇದು ಕಾಗದ ಹಾಕಿವಿ. ಯಾಕಪ್ಪ ಅಂದ್ರೆ ಮಳೆ ಬಂದ್ರೆ ಒಳಗೆ ಬರ್ತಾವ ನೀರು ಕಿಟಕಿಯಿಂದ ಒಳಗಿಂದ, ಅದಕ್ಕೆ ಕಾಗದ ಹಾಕಿವಿ ನೋಡಿ. ನೋಡ್ರಿ, ಇದೊಂದು ಬೇರೆ ನೋಡ್ರಿ. ಇದು ಕಿಚನು. ಕಿಚನ್ ಹೇಗಿದೆ ನಮ್ಮದು ಕಿಚನ್ ನೋಡ್ರಿ. ಇದು ಒಳಗೆ ನಮ್ಮ ಮೋರಿ ಅಂದ್ರೆ ಬಾತ್ರೂಮ್ ರೀ, ಜಳಕ ಮಾಡೋದು ಬಾತ್ರೂಮ್. ಬಾತ್ರೂಮ್ ಅಂದ್ರೆ ನಾವು ಹೊರಗೆ ಹೋಗ್ತೀವಿ ಬಾತ್ರೂಮ್. ಇದು ನೋಡ್ರಿ ನಮ್ಮ ಬೆಡ್ರೂಮ, ಅಂದೇ ಬೆಡ್ರೂಮ್ ಅದ ನೋಡ್ರಿ. ಇದು ಮೂರನೇ ಬಾಗಿಲ. ಬನ್ನಿ, ನಿಮಗೆ ತೋರಿಸ್ತೀನಿ ಹೊರಗಿಲಿಂದ. ನೋಡ್ರಿ, ಹೇಗಿದೆ ನಮ್ಮ ಮನೆ. ಮೂರು ಬಾಗ್ಲ ಮಾಡ್ಸೀವಿ ನಾವು. ಯಾರಾದರೂ ಕಳ್ಳರು ಬಂದ್ರೆ ಇಲ್ಲಿಂದ ಓಡೋದು, ಅಲ್ಲಿಂದ ಓಡೋದು. ಹೇಗೆ ಇದೆ ನಮ್ಮ ಮನೆ ನೋಡ್ರಿ. ನಾವು ಮ್ಯಾಗ ಪತ್ರ ಹಾಕೀವಿ. ಇದು ಪ್ಲಾಸ್ಟರ್ ಏನು ಮಾಡ್ತಾರಲ್ಲ, ಅವು ಮಾಡಿಸಿಲ್ಲ ನಾವು. ಯಾಕಪ್ಪ ಅಂದ್ರೆ ಇಲ್ಲಿ ನಾವು ಪ್ಲಾಸ್ಟರ್ ಹಾಕ್ಸ್ಕೋಬೇಕಂದ್ರೆ ಪರ್ಮಿಷನ್ ತೊಗೋಬೇಕು, 1 ಲಕ್ಷ ರೂಪಾಯಿ ಕೊಡ್ಬೇಕಂತ ಪರ್ಮಿಷನ್ ತೊಗೊಂಡು ಅದು ಮಾಡಿಸ್ಬೇಕಂತ. ಅದಕ್ಕೆ ನಾವು ಮಾಡಿಸಿಲ್ಲ. ಯಾಕಪ್ಪ ಅಂದ್ರೆ ಮ್ಯಾಗ ದೊಡ್ಡ ವೈರ್ ಅದಾವ, ಅದಕ್ಕೆ ನಾವು ಮಾಡಿಸಿಲ್ಲ. ಅದು ಹಾಗೆ ಪತ್ರ ಹಾಕೀವಿ, ಏನು ಪ್ರಾಬ್ಲಮ್ ಇಲ್ಲ. ನೀರು ಗೀರು ಬಂದ್ರೆ ಉಂಪಾರ ಮ್ಯಾಗ, ಸಾರಿ, ಮ್ಯಾಗ ಇದು ಕಾಗದ ಹಾಕಿಬಿಡ್ತೀವಿ ನಾವು. ಬನ್ನಿ ನೋಡಿ, ಮತ್ತೆ ನಮ್ಮ ಮನೆ ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳ. ಎಲ್ಲರೂ ಅಣ್ಣಂದಿರು, ಎಲ್ಲರೂ ಅಕ್ಕಂದಿರು ಕೇಳಾಕತ್ತಿದ್ರು, ಅಕ್ಕ ನಿಮ್ಮ ಮನೆ ತೋರಿಸು ತೋರಿಸು ಅಂತ ಕೇಸಿ ಹೇಳಾಕತ್ತಿದ್ರು. ಫೈನಲಿ ನಿಮ್ಮೆಲ್ಲರಿಗೂ ತೋರಿಸೀನಿ. ನಮ್ಮ ಮನೆ ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಓಕೆ, ಬಾಯ್. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗಿಗೆ.